ಇವತ್ತಿನ ದಿನ ಪತ್ರಿಕಾಗೋಷ್ಠಿ ಕರೆದಿರೋದು ರಾಜ್ಯ ಸರ್ಕಾರದಿಂದ ಸೆಪ್ಟೆಂಬರ್ 22ರಿಂದ ಹಾಗೂ ಅಕ್ಟೋಬರ್ 27ರವರೆಗೂ ಒಂದು ಜನಗಣತಿ ಸಮೀಕ್ಷೆಯನ್ನು ಮಾಡೋದಕ್ಕೆ ಒಂದು ಕಾರ್ಯಕ್ರಮನ ಸರ್ಕಾರದಿಂದ ಹಾಕ್ಕೊಂಡಿದ್ದಾರೆ. ನಾವು ಸ್ವಾಗತ ಮಾಡ್ತೇವೆ. ಆ ಜಾತಿ ಜನಗಣತಿ ಯಶಸ್ವಿ ಆಗಲಿ. ಅಂದರೆ ಒಂದು ನಾವೇನು ರಾಜ್ಯದಲ್ಲಿ ಒಂದು ವರ್ಗನೂ ಬಿಡದೆ ಎಲ್ಲರನ್ನೂ ಜನಗಣತಿ ಮಾಡಲಿ ಅಂತ ಈ ಸಂದರ್ಭ ತಿಳಿಸ್ತಾ ಇದ್ದಾನೆ. ಆದರೆ ಒಂದು ವಿರೋಧ ಇದೆ ನನಗೆ. 2014ರಲ್ಲಿ ಮಾಡಿರೋ ಜಾತಿ ಸಮೀಕ್ಷೆ ಥರ ಈ ಸಲನೂ ಮಾಡಬಾರ್ದು ಅಂತೇಳಿ ನಾನು ಸರ್ಕಾರದಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಜಾತಿ ಗಣತಿ ಯಾಕಂದರೆ ಇದು ಜನಗಣತಿ ತುಂಬ ಮುಖ್ಯ ಇದು. ಯಾಕಂದರೆ ಯಾರಿಗಾದ್ರೂ ಒಂದು ಸಮುದಾಯಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕಂದ್ರೆ ಈ ಜಾತಿ ಗಣತಿ ತುಂಬ ಅವಶ್ಯಕತೆ ಇದೆ. ಒಂದು ಸರ್ಕಾರಕ್ಕೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಮನವಿ ಮಾಡ್ತೇನೆ, ಪ್ರತಿ ಹಳ್ಳಿನಲ್ಲೂ ಗ್ರಾಮ ಮಟ್ಟದಲ್ಲಿ ಒಂದು ಮನೆ ಬಿಡದೆ ಜಾತಿ ಸಮೀಕ್ಷೆಯಲ್ಲಿ ಒಂದು ಪಾಲ್ಗೊಳ್ಳಿ, ಯಶಸ್ವಿ ಮಾಡಲಿ ಅಂತೇಳಿ ಈ ಸಂದರ್ಭ ತಿಳಿಸ್ತಾ ಇದ್ದೇನೆ. ನಾನು ಇಷ್ಟೊತ್ತು ಹೇಳಿ ನಾನು ಮತ್ತೊಮ್ಮೆ ಮತ್ತೊಮ್ಮೆ ವಂದನೆ ಹೇಳಿ ತಿಳಿಸ್ತೇನೆ. ನಮಸ್ಕಾರ. ಅಲ್ಲಲ್ಲ, ಅವರವರು ನಮ್ಮ ನೇಕಾರ ಸಮುದಾಯವು ಈಗಾಗಲೇ ನಾವು ಮಠಾಧೀಶರಿಂದ ಒಂದು ನಿರ್ಣಯ ತೊಗೊಂಡಿದ್ದೇವೆ, ಎಲ್ಲ ರಾಜ್ಯಾಧ್ಯಕ್ಷರೆಲ್ಲ ತೊಗೊಂಡಿದ್ದೇವೆ. ನಾವು ಮುಂದಿನ ದಿನಗಳಲ್ಲಿ ಅವರವರ ಜಾತಿ, ಆಮೇಲೆ ನಮ್ಮ ವೃತ್ತಿ ನೇಕಾರಿಕೆ ಅನ್ನೋದು ಬರೆಸಿ ಇಡೀ ರಾಜ್ಯದಲ್ಲಿ ಸಮೀಕ್ಷೆಯಲ್ಲಿ ಯಶಸ್ವಿ ಆಗಬೇಕು. ನಾವೇನು ರಾಜ್ಯದಲ್ಲಿ 40ರಿಂದ 50 ಲಕ್ಷ ಜನಸಂಖ್ಯೆ ಇದ್ದೇವೆ, ನಾವು ತುಂಬ ವಂಚಿತರಾಗಿದ್ದೇವೆ. ಇಡೀ ರಾಜ್ಯದಲ್ಲಿ ನಾವು 6ನೇ ಸ್ಥಾನದಲ್ಲಿದ್ದೇವೆ, ನಾವು 6ನೇ ಸ್ಥಾನದಲ್ಲಿದ್ದೇವೆ. ಆದರೆ ಮೊನ್ನೆ ಬಂದಿರೋ ಜಾತಿ ಸಮೀಕ್ಷೆಯನ್ನು ನಾವು ತುಂಬ ದೂರ ಇದ್ದೇವೆ. ನಾವು 6ನೇ ಸ್ಥಾನದಲ್ಲಿ ನಮ್ಮನ್ನು ತಗೊಂಬಂದು ಈ ಜಾತಿ ಸಮೀಕ್ಷೆಯಲ್ಲಿ ನಮ್ಮ ಏನು ನಾವು ವಂಚಿತರಾಗಿದ್ದೀವಿ, ರಾಜಕೀಯದಲ್ಲಿರ್ಬೋದು, ಇನ್ನು ಅನೇಕ ಕ್ಷೇತ್ರದಲ್ಲಿ ತುಂಬ ವಂಚಿತ, ಅದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಈ ಸಂದರ್ಭ ತಿಳಿಸ್ತಾರೆ. ನಮಸ್ಕಾರ.